Almost 2 years ಆಯಿತು ಲಾಸ್ಟ್ ಟೈಮ್ Exam ಬರ್ದು. ಲಾಸ್ಟ್ ಟೈಮೇ ಆಗಿದೆ, ತುಂಬ ಚೆನ್ನಾಗಿರ್ತಿತ್ತು. ಬಟ್ ಸರ್ಕಾರಗಳು ಕೆಲವು ಮಾಡಿರೋ ಎಡವಟ್ಟುಗಳಿಂದ ಈ ಸತಿ ಮತ್ತೆ ರೀ Exam ಆಗ್ತಿದೆ. ಬಟ್ ನೋಡಬೇಕು ಹೇಗಾಗುತ್ತೆ ಈ Exam ಅಂತ.
ಯಾವ ರೀತಿ ಪ್ರಿಪೇರ್ ಆಗಿದ್ದಾರೆ ಮೇಡಮ್? ಆಕ್ಚುಲಿ ಟೈಮ್ ಸಿಕ್ತು ನಿಮಗೆ, ಮತ್ತೆ ನಿಮ್ಗೆ ಹೋರಾಟ ಮಾಡಿದ್ರಿ, ಎಲ್ರಿಗೂ ಕೂಡ ಅವಕಾಶ ಸಿಗಬೇಕು ಅಂತ ಹೇಳಿ. ಮತ್ತೆ ರೀ ಎಕ್ಸಾಮ್ಗೆ ಆಕ್ಚುಲಿ ಹೈಕೋರ್ಟ್ ಆರ್ಡರ್ ಪ್ರಕಾರ ನಡೆಸಿರೋದು.
Sir, okay sir, actually time ಸಿಕ್ಕಿದೆ. ಬಟ್ the thing is, ನಮಗೆ ಒಂದು ಸ್ಪೆಸಿಫಿಕ್ ಡೆಡ್ಲೈನ್ ಅಂತ ಇದ್ದರೆ ನಮ್ಗೆ ಇನ್ನೂ ತುಂಬ ಹೆಲ್ಪ್ ಆಗುತ್ತೆ, ಯೂಸ್ಫುಲ್ ಆಗುತ್ತೆ. ಬಟ್ ಅದಿಲ್ಲ ಅಂತ ಅಂದರೆ ನಮಗೂ ಸ್ವಲ್ಪ ಟಾರ್ಗೆಟ್ ರೀಚ್ ಮಾಡೋದು ಕೂಡ ಕಷ್ಟ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ ಮ್ಯಾಮ್, Exam ಬರ್ದ ನಿಮ್ಮ ಏಜ್ ಎಷ್ಟು, ಈಗ ಎಷ್ಟು ಮ್ಯಾಮ್? ಏಜ್ ಎಕ್ಸಾಮ್ಷನ್ ಕೊಟ್ಟಿದ್ದಾರಾ, ಏನು ಕತೆ?
ಸರ್, ಅಂದರೆ ಲಾಸ್ಟ್ ಟೈಮ್ ಏನಿತ್ತು ಅದೇ ಏಜೆ, ಎಕ್ಸಮ್ಷನ್ಸ್ ಏನಿಲ್ಲ.
ಎಕ್ಸಾಮ್ಷನ್ ಹೌದಾ?
ಹಾಂ, ರೋಜಶ್ರೀ ಅಂತ ಸರ್, ಬಾಗಲಗುಂಟೆಯಿಂದ.
ಸರಿ, ನಿಮ್ಮ ಹೆಸರು? ಓಕೆ, ಯಾವ ಏರಿಯಿಂದ, ಎಲ್ಲಿಂದ ಬಂದಿದ್ದೀರಾ? ಓಕೆ.
ತುಂಬ ಜನ ತುಂಬ ಕಷ್ಟಪಟ್ಟಿರ್ತಾರೆ.
ಏನ್ ಅನ್ಸುತ್ತೆ ಮೇಡಮ್?
ಕೋಚಿಂಗ್ ಎಲ್ಲ ಹೋಗ್ಬಿಟ್ಟು 3 ವರ್ಷ ಎಲ್ಲ PGಲಿ ಇಟ್ಕೊಂಡು ತುಂಬ ಬಡ ವಿದ್ಯಾರ್ಥಿಗಳೆಲ್ಲ ತುಂಬ ಕಷ್ಟಪಟ್ಟಿರ್ತಾರೆ. ಆಲೇ 3 ಇಯರ್ಸ್ ಆಯಿತು, 2021ಲ್ಲೇ Exam ನಡೀತು. ಬಟ್ ಟ್ರಾನ್ಸ್ಪರೆಂಟಾಗಿ Exam ನಡೆಸಿ ಎಲ್ಲರೂ ಚೆನ್ನಾಗಿ ಓದಿದ್ದಾರೆ.
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ 90,000 ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. 7825893601ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಇವಾಗ 2 ಮಂತ್ಸ್ ಬ್ಯಾಕ್ ಅನೌನ್ಸ್ ಮಾಡಿದ್ದು. ನೋಡೋಣ ಹೆಂಗಾಗುತ್ತೆ Exam.
ಪ್ರಿಪೇರ್ ಹೇಗೆ ಪ್ರಿಪೇರ್ ಆಗಿದ್ದಾರೆ? ಟೈಮ್ ಸಿಕ್ತಲ್ಲ ಮೇಡಮ್?
ಅದೇ ಸರ್, 2 ಮಂತ್ಸ್ ಇತ್ತು. ಪೇಪರ್ 1ಗೆ ಪ್ರಿಪೇರ್ ಆಗಿದ್ದೀವಿ. ಪೇಪರ್ 2 ಮೊದಲಿಂದ ಓದ್ಕೊಂಬಂದಿದ್ವಿ. ನೋಡ್ಬೇಕು ಹೆಂಗಾಗುತ್ತೆ. ಸ್ವಲ್ಪ ಭಯನೂ ಇದೆ ಹೆಂಗೆ ನಡೆಸ್ತಾರೆ ಅನ್ನೋದು.
ಮೇಡಮ್, ಲಾಸ್ಟ್ ಟೈಮ್ ಆದರೆ ಆ ರೀತಿ ತಪ್ಪುಗಳಾಗೋಯ್ತು, ದುಡ್ಡು ಕೊಟ್ಟು ಎಲ್ಲ ಇದೆಲ್ಲ ಆಗಿತ್ತು. ಸೊ ಈ ಟೈಮು ಆ ರೀತಿ ಆಗ್ದಿರಂಗೆ ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ಏನು?
ತುಂಬಾ ಟ್ರಾನ್ಸ್ಪರೆಂಟ್ ಆಗಿ ನಡೆಸಬೇಕು ಬೆಂಗಳೂರಲ್ಲಿ ಅಂತ 170 ಸೆಂಟರ್ಸ್ ಇದಾವೆ.
ಹೌದು ಸರ್, ನಡೆಸ್ತಾರೆ.
ಟ್ರಾನ್ಸ್ಪರೆಂಟ್.
ತುಂಬ ಸ್ಟ್ರಿಕ್ಟಾಗಿದೆ ಇವಾಗ. ಮೊನ್ನೆ ಎಲ್ಲ ಅದೇನೋ ರೂಮರ್ಸ್ ಎಲ್ಲ ಎದ್ದಿತ್ತು, ಬಟ್ ನಡೆಸ್ತಾರೆ ಅಂತ ನಮಗೂ ನಂಬಿಕೆ ಇದೆ.
ಹಾಂ
ಸಿಸ್ಟಮ್ ಎಲ್ಲ ಸ್ವಲ್ಪ ಬಿಗಿ ಭದ್ರತೆಯಿಂದ ಕೂಡಿದೆ. ನೋಡಬೇಕು ಏನಾಗುತ್ತೆ ಅಂತ.
ಹಾಂ,
ನಾವು ನಮ್ಮ 100% ಕೊಡೋಕೆ ನಾವು ರೆಡಿ ಇದ್ದೀವಿ. ಆದರೆ ಸಿಸ್ಟಮ್ ಕಡೆಯಿಂದ.
ಯಾವ ರೀತಿ ಅಂತ? ನಿಮ್ಮ ಹೆಸರು?
ನನ್ನ ಹೆಸರು ರೇಖಾ ಅಂತ.
ಎಲ್ಲಿಂದ ಬಂದಿದ್ದೀರಾ?
ನಾನು ತುಮಕೂರಿಂದ ಬಂದಿದ್ದೀನಿ.
ಫೈನ್, ಅಷ್ಟೇ. Thank you.